ಅಕ್ಕಾರ, ಭಾಳ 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 thanks ರೀಪ. ನಂದು ಜೀವನ ನೀವು ಸೆಟ್ಲ್ ಮಾಡಿಕೊಟ್ಟು ಬಿಟ್ರಿಪ್ಪ.
ನಾನೇನ ಮಾಡಿನೇಪ? ನಿನಗ ಆಕಿ ಇಷ್ಟ ಆಗ್ಯಾಳ, ಆಕಿಗೆ ನೀ ಇಷ್ಟ ಆಗಿ ಒಬ್ರಿಗೊಬ್ರು ಮದ್ವಿ ಮಾಡ್ಕೊಳಕ ಒಪ್ಕೊಂಡಿರಿ. ನಡು ನಂದೇನೈತೆಯಪ್ಪ? ಇಬ್ಬರದು ಋಣ ಬಂದ ಕೂಡಿ ಬಂದೈತಿ, ಇನ್ನೇನು ಮದ್ವಿ ಮಾಡ್ಕೊಳ್ದಷ್ಟ ಬಾಕಿ ಐತಿ. ಇದ್ರ ನಾ ಏನ್ ಮಾಡೇನಿ?
ಇಲ್ರಿ ಅಕ್ಕಾರ, ಅದ ನೀವು ಸ್ವಲ್ಪ ನಮಗೀಗ ಹೆಲ್ಪ್ ಮಾಡಿದ್ರಿ. ನಡುವಿಂದ ಮನಸ್ನಾಗಿಂದ ನಡುವಿಂದ ಸ್ವಲ್ಪ ಅದು ಇದನ್ನ ಹೋಗಿಸ್ಬಿಟ್ರಿ. ಈಗ ಪಟ ಪಟ ನಮ್ಮ ಮನಸ್ನಾಗ ಏನೈತಿ ನಾವು ಓಪನ್ ಆಗಿ ಮಾತಾಡ್ಬಿಟ್ವಿ, ಓಕೆ ಆತ್ರಿ. <laughs> ಅಕ್ಕಾರ, ದೊಡ್ಡ thanks ರೀಪ. ಲಗ್ನಕ್ಕೆ ಮೊದಲ ಲಗ್ನ ಕಾರ್ಡ್ ನಿಮಗೆ ಇಡ್ತೇನ್ರಿಪ್ಪ.
ಭಾಳ ಸಂತೋಷಪ್ಪ, ಭಾಳ ಸಂತೋಷ. ಒಟ್ಟ ನಿಮ್ಮ ನಿಮ್ಮ ಇದು ಮದ್ವಿ ಮಾಡ್ಕೊಂಡು ನಿಮ್ಮ ನಿಮ್ಮ ಜೀವನದಾಗ ಚಂದ ಇದ್ರೆ ಸಾಕು, ನಮಗಷ್ಟ ಸಾಕಪ್ಪ, ಉಳ್ದಿದ್ದೇನಿಲ್ಲ ಏನ.
ಅಕ್ಕಾರ, ಅಂಟಿಯರ, ನಾವು ಬರ್ತೇ ತಗೋರಿ. ಇದು ನಂದು ಮತ್ತೆ ಕೆಲಸ ಐತ್ರಿ, ನಾನು ಹೋಗಿ ಬರ್ತೇನೆ ರೀ.
ಅಯ್ಯ, ನಾಷ್ಟಾನು ಮಾಡ್ಲಿಲ್ಲ ಏನಿಲ್ಲ ಲೇಪ ನೀನು, ಹಂಗ ಹಂಗ ನಿಂತಿ ಕುಂತಿ ಹೊಂಟ ಬಿಟ್ಟಲ್ಲ.
ಇರ್ಲಿ ಇರ್ಲಿ ರೀ, ನಾಷ್ಟ ಮಾಡ್ದಷ್ಟ ಖುಷಿ ಆಗೈತ್ರಿ ನನಗೆ. ನಮ್ಮ ಮನ್ಯಾಗ ಹೋಗಿ ಮೊದಲು ಈ ಸುದ್ದಿ ಮುಟ್ಟಿಸ್ಬೇಕು. ಮುಂದಿಂದ ನಾವು ಚಾಲು ಮಾಡ್ತೇವ್ರಿ. ಮತ್ತು ನೀವು ಬರ್ಬೇಕ್ರಿ ಅಕ್ಕಾರ, ಅಷ್ಟ್ರು ಅಂಟಿಯರ, ನಿಮ್ಮನ್ನ ಅಷ್ಟೂರ್ನು ಕರಿತೇನ್ರಿ ನಾನು, ಬರ್ಬೇಕ್ರಿ ನೀವು.
ಬರ್ತೇ ತಗೋಪ, ಬರ್ತೇವಿ. ಏನು ಇದು ಮಾಡಕ್ ಹೋಗ್ಬೇಡ, ಬರ್ತೇವಿ. ಏನು ಲಗ್ನಕ್ಕೆ ಹೇಳಿ ಕಳಿಸು, ಬರ್ತೇವಿ.
ಆ ತಗೋರಿ, ನಾನು ಬರ್ತೇನೆ ರೀ. ಲೈಲಾ ಅವ್ರ, ಹೋಗಿ ಬರ್ತೇನೆ ರೀ.
ಹ್ಞೂ, ಹೋಗಿ ಬರ್ರಿ.
ಹೊರಗಡೆ ಭೇಟಿಯಾಗುನ್ರಿ, ಅದ ಜಾಗ. ಹಾಂ ರೀ, ಆ ರೋಡ್ನ್ಯಾಗ ಮುಂಜಾನೆರ ಸಂಜೆಕರ ನಾ ಕಂಡ ಕಾಣ್ತೇನೆ ರೀ. ಏನ್ರಿ?
ಹ್ಞೂ, ಸರಿ ತಗೋರಿ, ಹೋಗಿ ಬರ್ರಿ.
ಬಾಯ್ ರೀ.
ಹ್ಞೂ, ಬಾಯ್ ರೀ. ಹ್ಞೂ, ಬಾಯ್ ರೀ, ಬಾಯ್ ರೀ ಅನ್ಕೊಂತ ಎಲ್ಲೇ ನಿಂದ್ರೋಣ, ನಿಮ್ಮ ಮುಂದಿನ ಕೆಲಸ ಮಾಡ್ಕೊಳ್ಳೋರ.
ಅಕ್ಕಾರ, ಏನ್ರಿ ಅಕ್ಕಾರ, ಯಪ್ಪ ಜಗ್ಗಿ ಆಶಾಡೋರು ಬಿಡ್ರಿ ನೀವು.
ಅಕ್ಕಾರ ಅಕ್ಕಾರ ಅಂತ ಬಾಯ್ ತುಂಬ ಅನ್ನಕತ್ತಿಪ್ಪ, ಮತ್ತೆ ಅಕ್ಕಾಗಿ ಮತ್ತೆ ಅಷ್ಟು ಆಶಾಡ್ಲಿಲ್ಲ ಅಂದ್ರೆ ಹೆಂಗಯಪ್ಪ?
<laughs> ಆತ್ ತಗೋರಿ ಅಕ್ಕಾರ, ನಾ ಇನ್ನು ಹೋಗಿ ಬರ್ತೇವ್ರಿ.
ಹೋಬಾರಯಪ್ಪ, ಹೋಬಾ, ನಿನ್ನ ಕೆಲಸ ಮುಗಿಸ್ಕೋ.
ದೋಸ್ತ, ಹೋಗಿ ಬರ್ತೇನು ರಾಹುಲ.
ಹಾ, ಹೋಬಾರ ಹೋಬಾ, ಮತ್ತೆ ಬೆಟ್ಟಕ್ಕೆ ತಗೋ ಹೊರಗೆ ಏನ.
ಆ ತಗೋರು.
ಅಯ್ಯಯ್ಯ, ಇವ ಗಂಗು ಅಲ್ಲ, ಗಂಗು ಯಾಕೆ ಬಂದ ಈಗ?
ಏನಿದು ಮನ್ಯಾಗ ಏನ ನಡ್ದತಿ ಕಾರ್ಯಕ್ರಮ? ಇಷ್ಟು ಮಂದಿ ಕೂಡ್ಯಾರ, ಯಾರ್ಯಾರು ಇವ್ರು?
ಏ ಗಂಗು, ನೀ ಏನ ಈಗ ಬಂದಿ?
ಆ, ನಾ ಹಂಗ ಬರೋಂಗ್ ಬಂದೆ. ಏನಿದೆ ಕಾರ್ಯಕ್ರಮ? ಮನ್ಯಾಗ ಏನಾರ ಕಾರ್ಯಕ್ರಮ ನಡ್ದತನ?
ಮೊದಲ ಎದಕ್ ಬಂದಿ ಹೇಳ. ಇಲ್ಲೇ ಕಾರ್ಯಕ್ರಮ ನಡ್ದತಿ, ಆದ್ರೆ ನಿನಗದು ಸಂಬಂಧ ಇಲ್ಲ. ಮೊದಲು ಎದಕ್ ಬಂದಿ ಹೇಳ.
ನಾ ಹಂಗ ಬರೋಂಗ್ ಬಂದೆ. ಯಾಕ, ಏನಾತ? ಏನ್ ಫಂಕ್ಷನ್? ನಾನು ಇಲ್ಲಿ ರೋಜಾ ಅವ್ರು ಅಂತ ಅದಾರಲ್ರಿ, ಅವ್ರದ್ದು ಅವ್ರನ್ನ ಕನ್ಯೆ ಕೇಳಾಕ್ ಬಂದಿದ್ದೀವಿ ರೀ. ಈಗ ಮದ್ವಿ ಫಿಕ್ಸ್ ಆತ್ರಿ ನಮ್ದು. ಏನು, ರೋಜಾನ ನೋಡಕ್ ಬಂದಿರ್ಯಾ?
ಹೌದು ಹೌದು ಗಂಗು, ನನ್ನ ಮಗಳನ್ನ ನೋಡಕ್ ಬಂದಾರ ನೋಡ್ಪ. ಇದೇ ಹುಡುಗನ ಅಲ್ಲಿ ಹಳದಿ ಅಂಗಿ ಅವ್ನು ನಿಂತಾನಲ್ಲ, ಕುಂತಾನಲ್ಲ ಅವನೇ. ಆ ಹುಡುಗಗ ನಾವು ರೋಜಾನ ಕೊಟ್ಟು ಲಗ್ನ ಮಾಡಕತ್ತೀವಿ ನೋಡಪ್ಪ. ರಾಹುಲ್ ಅಂತ ಹೇಳಿ ಆ ಹುಡುಗನ ಹೆಸರು.
ಏನು, ರೋಜಾಗ ಹುಡುಗನ್ ಹುಡ್ಕ್ಯಾರ? ಅಲ್ಲ, ಅವ್ರ ಅವ್ವಗ್ ಹೆಂಗಾರ ಪಟಾಯಿಸಿ ನಾನು ರೋಜಾನ ಲಗ್ನ ಮಾಡ್ಕೋಬೇಕಂತ ನಾ ಮಾಡಿದ್ದೆ. ಅಲ್ಲ, ಅಷ್ಟ್ರೊಳಗ ಆಗ್ಲೇ ಇದನ್ನ ಹಿಂಗ್ ಮಾಡ್ಯಾರಲ್ಲ ಇವ್ರು. ಆಗ್ಲೇ ಒಂದು ಹುಡುಗನ ನೋಡೇ ಬಿಟ್ಟಾರಲ್ಲ ಇವ್ರು.
ಅಲ್ಲ, ಅವಾಗೂ ಸಪನಾಗೂ ಹಂಗ ಮಾಡಿದ್ರು. ಸಪನಾನ್ ಹೆಂಗಾರ ಪಟಾಯಿಸಿ ಲಗ್ನ ಮಾಡ್ಕೋಬೇಕಂತ ನಾ ಮಾಡಿದೆ, ಕಿಡ್ನ್ಯಾಪ್ ಮಾಡಿದೆ, ಎಲ್ಲ ಮಾಡಿದೆ. ಆದ್ರೂ ಸಪನಾನ ಸುರೇಶಿಗೆ ಲಗ್ನ ಮಾಡಿ ಕೊಟ್ಟಬಿಟ್ರು. ಆಕಿ ಹೊಳ್ಳಿ ಪ್ರೆಗ್ನೆಂಟ್ ಆಗಿ ನಿಂತಾಳ, ಇಂದ ನಾಳೆ ಮಗುನೂ ಆತು. ಆಕಿ ಜೀವನದಾಗ ಆಕಿ ಸೆಟ್ಲ್ ಆದ್ಲು. ಹೋದ್ರೆ ಹೋಗ್ಲಿ ಬಿಡತ್ತಾಗ. ಈಕಿ ರೋಜಾ ಅನ್ನಕೋಬೇಕು ಸಿಕ್ಕಾಳ, ಆಕಿನಾರ ಹೆಂಗಾರ ಪಟಾಯಿಸಿ ಮದ್ವೆ ಮಾಡ್ಕೋಬೇಕಂದ್ರ ಅವ್ರ ಅವ್ವ ಅಡ್ಡಾಕತ್ಲು. ಅದಕ್ಕೆ ಅವ್ರ ಅವ್ವನ್ನ ಮೊದಲು ಪಟಾಯಿಸಿ ಅವ್ರ ಅವ್ವನ ಒಳಗೆ ಹಾಕೊಂಡು ಆಮೇಲೆ ರೋಜಾನ ಲಗ್ನ ಮಾಡ್ಕೊಂಡ್ರತಂತ ನಾ ಮಾಡಿದ್ರೆ ಇದೇನ್ಪ ಇದು? ಈಗ ಒಂದು ವಾರ ಒಪ್ಪತ್ತು ಹೋಗಿ ನಾನು ಆಲೆ ಹೊಳೆ ಬರ್ದ್ರಾಗ ಎಲ್ಲ ಉಲ್ಟಾಗೈತಲ್ಲ. ಇದನ್ನ ಹಿಂಗಾದ್ರೆ ಬಿಡಾಕ ಹೋಗ್ಬಾರ್ದು ಬಿಡಿ. ಇದನ್ನ ಹೆಂಗಾರ ಮಾಡಿ ತಪ್ಪಸಬೇಕ. ಯಾಕಂದ್ರೆ ಸ್ವಲ್ಪ ನಾನು ಕೈ ಬಿಟ್ಟಂಗ ರೋಜಾನ್ ಕೈ ಬಿಟ್ರೆ ಮುಗ್ದೋತ, ನನ್ನ ಜೀವನ ಹಳ್ಳ ಹಿಡ್ದೋಕತಿ. ರೋಜಾ ಇಲ್ಲದಾಳ್ರಿ?
ರೋಜಾ ಒಳಗದಳ, ಯಾಕೆ?
ಇಲ್ಲ, ಕೇಳಿದೆ ರೀ.
ಹಾ, ಕೇಳಿದಲ್ಲ. ಈಗ ಹುಡುಗನು ಫಿಕ್ಸ್ ಮಾಡೈತಲ್ಲ, ಈಗ ಜಗ ಬಿಡನಿ. ನಿಂದ ಏನಿಲ್ಲ ಈಗ ಈ ಮನ್ಯಾಗ, ಜಗ ಬಿಡನಿ. ಅಯ್ಯ, ಹಂಗ್ಯಾಕಂತೀರ್ ಬಿಡ್ರಿ, ಪಾಪ ಏನ ಮಾತಾಡಕಂತ ಬಂದಾನ. ಮೊದ್ಲ ನಂದು ಫ್ಯಾನ್ ಅವ. ನನಗ ಜಗ್ಗೆಷ್ಟು ಹೊಗಳಿ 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 ಇಡ್ತತ್ರಿ ಆ ಹುಡುಗ. ಇಲ್ಲ ನೋಡ್ರಿ, ನಿಮಗ ಆಮೇಲೆ ಏನ್ ಅನ್ನೋದು ಹೇಳ್ತೇನೆ, ನೀವು ಸುಮ್ಮನೆ ಇದ್ದು ಬಿಡ್ರಿ. ಈಗ ಅವನ ಕಳ್ಸ್ಕೊಡೋನು. ನಿಮ್ದು ಫ್ಯಾನರ ಆಗಲಿ ಫೋನರ ಆಗಲ್ನಕವ, ಈಗ ಕಳ್ಸ್ಕೊಡ್ರಿ. ಮನ್ಯಾಗ ಮಂದಿ ಬಂದಾರ, ಈಗ ಮೊದಲ ಕಳ್ಸ್ಕೊಡ್ರಿ ಅವಂಗ. ಹಂಗಂತೀರಾ? ಹೌದು, ನಾ ಹೇಳುದು ಮೊದಲ ಕೇಳ್ರಿ. ಆ ಹುಡುಗ ಬರಬ್ಬರಿ ಇಲ್ಲ, ಮೊದಲ ನೀವು ಸುಮ್ಮನಿರ್ರಿ, ನಾ ಬೈದು ಕಳಿಸ್ತೇನೆ. ಆಮೇಲೆ ಮಂದಿ ಬೀಗರೆಲ್ಲ ಹೋಗ್ಲಿ, ಆಮೇಲೆ ನಿಮಗೆ ಹೇಳ್ತೇನೆ ಏನು ಅನ್ನೋದು. ಹ್ಞೂ, ಆತ್ ತಗೋರಿ. ಇಲ್ಲೋಡ ಗಂಗು, ಈಗ ಬರಬೇಡ. ಏನ ಈಗ ಹೋಗ, ಮನೆಗೆ ಮಂದಿ ಬಂದತಿ, ಕಾರ್ಯಕ್ರಮ ನಡೆದತಿ, ಹೋಗ. ಮತ್ತೊಂದಿನ ಬರುವಂತಿ, ಈಗ ಹೋಗ.
ಅಕ್ಕ ಸಂಗೀತಕ್ಕ, ಇಷ್ಟು ಅವಮಾನ ಮಾಡಕತ್ತಾರ ಇವ್ರು, ನೀ ಸುಮ್ಮನೆ ನಿಂತಿಯಲ್ಲಕ್ಕ.
ಏ, ನಮ್ಮತ್ತಿ ಹೇಳ್ದಂಗ ನಾವು ಹೇಳ್ದೆ, ನೀ ಮೊದಲು ಹೋಗಿ ಈಗ ಎದಕ್ ಬಂದಿ? ಹೋಗೆ, ಆಮೇಲೆ ಬಾ ಹೋಗೆ.
ಓಕೆನ್ ಓಕೆನಿ, ಮತ್ತೆ ಬಂದ ಬರ್ತಾನೆ. ಯಾರು ಹುಡುಗರಿ ಇವ?
ಅವ ನಮ್ಮ ರಿಲೇಷನ್ ಹುಡುಗನ ರೀ, ಸ್ವಲ್ಪ ಉಡಾಳ ಐತ್ರಿ, ಅದಕ್ಕೆ ಅದನ್ನ ನಾವು ಜಾಸ್ತಿ ಒಳಗೆ ಕರ್ಕೊಳಂಗಿಲ್ರಿ.
ಓಹೋ ಹೋ, ಹೌದನ್ರಿ? ನೋಡಿದ್ರೆ ಗೊತ್ತಾಕತ್ ಬಿಡ್ರಿ, ಓಡಾಡಿದ್ದಂಗ ಅದಾನ.
ಯವ್ವ, ಈ ಹುಡುಗೇನವ ಮತ್ತೆ ಬಂದಿತ್ತು, ಏನ್ ತಲೆ ತಿಂತತನ್ವ ಯವ್ವ ಇದು?
ಆದ್ರೂ ರೀ ಆಂಟಿ, ಸ್ವಲ್ಪ ಹುಷಾರೇ ಇರ್ರಿ, ಅವ ಸರಿ ಇಲ್ರಿ.
ಹೌದಪ್ಪ, ನನಗ ಗೊತ್ತೈತಿ, ಸರಿ ಇಲ್ಲವ.
ಸರಿ ತಗೋರಿ, ನಾ ಹೋಗಿ ಬರ್ತೇನೆ ರೀ, ನಂದು ಕೆಲಸ ಐತಿ.
ಹಾ, ತಗೋರ್ಪ, ಹೋಗ್ಬಾ.
ಅಯ್ಯ, ಯಾಕೆ ಎಲ್ಲಾರು ಎಷ್ಟೇ ಗಾಬರಿ ಆಗಿರಿ? ಯಾಕೆ, ಏನಾತ?
ಆ, ಏನಿಲ್ಲಪ್ಪ, ಏನಿಲ್ಲ, ಏನ್ ತಿಳ್ಕೊಳಕ್ ಹೋಗ್ಬೇಡ, ಏನಿಲ್ಲ. ಸರಿ ತಗೋರಿ ಬೀಗ್ರ, ನಾವು ಹೋಗಿ ಬರ್ತೇವ್ರಿ. ಮುಂದಿನ ಕಾರ್ಯಕ್ರಮ ಮುಂದುವರ್ಸೋಣಂತ್ರಿ, ಫೋನ್ ಮಾಡಿ ತಿಳಿಸ್ತೇವ್ರಿ. ಹ್ಞೂ ರೀ, ಅಷ್ಟ ಮಾಡ್ರಿ. ನಾವೇನ್ ಬರ್ತೇವ್ರಿ. ಆ, ಹೋಗ್ಬರ್ರಿ ಹೋಗ್ಬರ್ರಿ ಅಕ್ಕಾರ ಅನ್ನಾರ, ಹೋಗ್ಬರ್ರಿ. ನಮಸ್ಕಾರ ರೀ, ನಮಸ್ಕಾರ ರೀ.
ಚಿಗವರ, ಅವ ಗಂಗು ಬಂದಾನಂದ್ರಿ ಏನಾರ ಒಂದು ಪ್ಲಾನ್ ಮಾಡೇ ಮಾಡಿರ್ತಾನ್ರಿ, ಸ್ವಲ್ಪ ಯೋಚನೆ ಮಾಡಿ ಇದು ಮಾಡ್ರಿ ನೀವು.
ನನಗೂ ಹಂಗ ಅನ್ಸಾಕತ್ತೈತಿ. ಮಾಡೋಣ, ಏನಾರ ಒಂದ್ ಮಾಡೋಣ ಕೆಲಸ. ಯಾಕಂದ್ರ ಅವ್ನ್ ಮಾರಿ ನೋಡಿದ್ರೆ ಗೊತ್ತಾತ್ ನನಗ. ರೋಜಾನ್ ಕೇಳಿದ್ದಕ್ಕೂ ನನಗ ಸ್ವಲ್ಪ ಅನುಮಾನ ಬಂದೈತಿ, ಸ್ವಲ್ಪ ಹುಷಾರ ಇರೋಣ.